ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ ಶಶಿಧರ್ ಭಟ್ ಅವರಿದ್ದಾರೆ. ಶಶಿಧರ್ ಭಟ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಗೆ ಸ್ವಾಗತ.
ಪ್ರಜಾಪ್ರಭುತ್ವದ ಸ್ತಂಭಗಳಲ್ಲಿ ಒಂದು ಅಂತ ಯಾವುದನ್ನು ಕರೆಯಲಾಗ್ತಿತ್ತೋ ಅಂಥ ಮಾಧ್ಯಮ ಇವತ್ತು ತನ್ನ ಘನತೆಯನ್ನು ಕಳೆದುಕೊಂಡಿರೋದು ನಾವು ನೋಡ್ತಾ ಇರುವ ತುಂಬ ಗಂಭೀರವಾದ ವಿಚಾರ. ಯಾಕೆ ಮಾಧ್ಯಮಗಳು ಹೀಗೆ ಆಗ್ತಿವೆ? ಇವತ್ತಿನ ಎಲೆಕ್ಟ್ರಾನಿಕ್ ಮಾಧ್ಯಮಗಳು ಇಡೀ ದಿನ ಸೆಲೆಬ್ರಿಟಿಗಳ ಮದುವೆ ಅಂಥದ್ದನ್ನು ಹಾಕೊಳ್ತಿರೋದನ್ನು ನೋಡಿದರೆ ಎಲ್ಲಿಗೆ ಹೋಗಿದೆ ಇದರ ಮಟ್ಟ ಅನ್ನೋದನ್ನು ತಾವು ಹೇಳ್ತೀರಿ.
ಒಂದು ಗೌಡ್ರೆ, ಟಿ ವಿ ಮದುವೆಗಳೇನಿದೆ ಅದ್ರ ಬಗ್ಗೆ ಮಾತನಾಡೋಣ. ಮಾಧ್ಯಮ ಮದುವೆ ಆದರೆ ಸುದ್ದಿಯನ್ನು ಮನರಂಜನಾತ್ಮಕವಾಗಿ ಕೊಡುವ ಒಂದು ಪರಂಪರೆ ಈ ದೇಶದಲ್ಲಿ ಪ್ರಾರಂಭ ಆಯಿತು. ಟಿ ವಿ ಬಂದ ಮೇಲೆ, ಅದು ದೂರದರ್ಶನದ ಕಾಲ ಮುಗಿದು ಖಾಸಗಿ ಚಾನೆಲ್ಗಳು ಬಂದ ಮೇಲೆ, ಖಾಸಗಿ ಚಾನೆಲ್ಗಳ ನಡುವಿನ ಪೈಪೋಟಿಯ ನಡುವೆ ಸುದ್ದಿಯನ್ನು ಎಂಟರ್ಟೈನ್ಮೆಂಟ್ ಆಗಿ ಕೊಡುವ ಒಂದು ಪರಂಪರೆ ದೇಶದಲ್ಲಿ ಪ್ರಾರಂಭ ಆಯಿತು. ಅದಕ್ಕೆ ನಾವು ಆ್ಯಕ್ಚುಲಿ ಆಜ್ ತಕ್ ಮಾಡ್ಯೂಲ್ ಅಂತೀವಿ. ಅಂದರೆ ನೀವು ರಾಷ್ಟ್ರೀಯ ವಾಹಿನಿಗಿಂತ ಪ್ರಾದೇಶಿಕ ವಾಹಿನಿಗಳಲ್ಲಿ ಈ ಪರಂಪರೆ ಪ್ರಾರಂಭವಾದದ್ದು. Because of competition, T R P ಬರ್ತಾ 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 ಅದನ್ನ ಆಜ್ ತಕ್ ಮಾಡ್ಯೂಲ್ನಲ್ಲಿ ನೀವು ರಸವತ್ತಾಗಿ ಹೇಳುವಂಥದ್ದು ಅಂತ ಅಲ್ವಾ, ರುಚಿಕಟ್ಟಾಗಿ ಹೇಳುವ ಬರವಣಿಗೆಯಲ್ಲೂ ಕೆಲವರು ಪ್ರಾರಂಭ ಮಾಡಿದ, ನಾನು ರುಚಿಕಟ್ಟಾಗಿ ಬರೆಯುತ್ತೇನೆ ಅಂತ. ಸೊ ನೀವು ಬರವಣಿಗೆಯನ್ನು ರುಚಿಕಟ್ಟಾಗಿ ಬರೆಯೋಕ್ಕಾಗಲ್ಲ, ಅದು ನಿಮ್ಮ ಒಳಗಡೆ ಹೋಗಿ ತಟ್ಟಬೇಕು, ಒದಿಬೇಕು ನಿಮ್ಮ ಎದೆಗೆ ಅಲ್ವಾ. ಆದರೆ ರುಚಿಕಟ್ಟಾಗಿ ಬರೆಯುವ ಒಂದು ಪರಂಪರೆ ಪ್ರಾರಂಭ ಆಯಿತು. ರವಿ ಬೆಳಗೆರೆ ಅವರು ಪ್ರಾರಂಭ ಮಾಡಿದ್ರು, ಅವರ ನಂತರ ಬಂದೆಲ್ಲ ಅವರು ರುಚಿಕಟ್ಟು ಪ್ರಾರಂಭ ಆಯಿತು. ಈ ರುಚಿಕಟ್ಟಾದ ಬರವಣಿಗೆ ಇದೆಯಲ್ಲ, ಅದು ಪತ್ರಿಕೋದ್ಯಮ, ಸಿನಿಮಾ ಪತ್ರಿಕೋದ್ಯಮಕ್ಕೆ ಎಂಟ್ರಿ ತಗೊಂತು. ಅಲ್ಲಿ ಕೆಲವರು ಈ ರುಚಿಕಟ್ಟಾದ ಬರವಣಿಗೆ ಅವರು ಪ್ರಾರಂಭ ಮಾಡಿದ್ರು. ಅದು ಅಲ್ಲಿಂದ ವಿಜುವಲ್ ಮೀಡಿಯಾಕ್ಕೆ ಬಂತು. ನಾನು ಹೇಳಿದಾಗೆ ಆಜ್ ತಕ್ ಮಾಡ್ಯೂಲ್ ಅಂತ. ಆಜ್ ತಕ್ ಮಾಡ್ಯೂಲ್ನಲ್ಲಿ ನೀವು ಎಲ್ಲವನ್ನ ಒಂದು ಮನರಂಜನಾತ್ಮಕವಾಗಿ ಹೇಳುವಂಥದ್ದು. ಈ ಮನರಂಜನಾತ್ಮಕವಾಗಿ ಹೇಳಬೇಕಾದ್ರೂ ಕೂಡ ನೀವು ಕಹಿಯಾದ ವಿಚಾರಗಳನ್ನು ಸಿಹಿ ರೀತಿಯಲ್ಲಿ ಹೇಳಿದರೆ ಬೇರೆ, ಇದು ಹಂಗಲ್ಲ. ಇದು ಇದು ಎಂಟೈರ್ಲಿ ಸಮಾಜ ವಿರೋಧಿಯಾಗಿ ನಡೆದುಕೊಳ್ಳುವಂಥದ್ದು, ಗಂಭೀರವಾದ ವಿಚಾರಗಳನ್ನೆಲ್ಲ ಬದಿಗೊತ್ಬಿಡೋದು. ಅಂದರೆ ನೀವು ಯಾರ್ದೋ ಏಜೆಂಟರಾಗಿ ಜನರ ಮನಸ್ಸನ್ನು ಡೈವರ್ಟ್ ಮಾಡುವಂಥ ಒಂದು ಸ್ಥಿತಿ. ಮಾಧ್ಯಮಗಳ ಕೆಲಸ ಅಂದರೆ ಆ ಕಾಲಕ್ಕೆ ನಾವು ಸ್ಪಂದಿಸೋದಾಗತ್ತೆ. ಯಾವುದೋ ಒಂದು ಘಟನೆ ನಡೆಯುತ್ತೆ, ಆ ಘಟನೆಗೆ ನಾವು ಸ್ಪಂದಿಸ್ತೀವಿ. ಘಟನೆಗೆ ಸ್ಪಂದಿಸ್ತಾ ಆ ಘಟನೆಯ ಹಿಂದಿನ ಯಾವುದೋ ಒಂದು ಅಂಶವನ್ನು ಜನರಿಗೆ ತಲುಪಿಸೋ ಮಾಡ್ತೀವಿ.
ಗೊತ್ತಿಲ್ಲದಿದ್ದಾಗ ಮಾಡ್ತೀವಿ. ತನಿಖಾ ಪತ್ರಿಕೋದ್ಯಮ ಕೂಡ ಭಾರತದಲ್ಲಿ ಇಂಡಿಯನ್ ಎಕ್ಸ್ಪ್ರೆಸ್ ಮೇಜರಾಗಿ ಸ್ಟಾರ್ಟ್ ಮಾಡಿದ್ದು ಎಂಬತ್ತರ ದಶಕಗಳ ಹೊತ್ತಿಗೆ. ಎಮರ್ಜೆನ್ಸಿ ನಂತರ ತನಿಖಾ ಪತ್ರಿಕೋದ್ಯಮ ಕೂಡ ಪ್ರಾರಂಭ ಆಯಿತು. ಹೀಗೆ ಒಂದೊಂದನ್ನೇ ಜನರಿಗೆ ತಿಳಿಸ್ತಾ, ಜನರನ್ನು ಎಜುಕೇಟ್ ಮಾಡ್ತಾ, ಜನರನ್ನು ಬೆಳೆಸ್ತಾ ಇಡೀ ಸಮಾಜ ಸ್ವಾಸ್ಥ್ಯವಾಗಿರಬೇಕು ಅಂತ. ಈಗ ಯಾವುದೋ ಚಾನಲ್ನಲ್ಲಿ ಉತ್ತಮ ಸಮಾಜಕ್ಕಾಗಿ ಅಂತ, ಬದನೆಕಾಯಿ ಉತ್ತಮ ಸಮಾಜ ಕೆಡ್ಸೋ ಕೆಲಸನೇ ಮಾಡೋದು, ಉತ್ತಮ ಸಮಾಜಕ್ಕಾಗಿ ಅಂತ ಹಾಕ್ತಾ ಹೋಗೋದು, ಬೇಕಾದ ಮಾಡ್ತಾ. ಸೊ ನಾನೇ ಪ್ರಾರಂಭ ಮಾಡಿ ಚಾನಲ್ ನೇರ ದಿಟ್ಟ ನಿರಂತರ ಅಂತ ಹಾಕಿದೆ. ಅದು ನೇರವಾಗಿ ಬಿ ಜೆ ಪಿ ಪರವಾಗಿಯೂ, ದಿಟ್ಟವಾಗಿ ಬಿ ಜೆ ಪಿ ಪರವಾಗಿ, ನಿರಂತರವಾಗಿ ಬಿ ಜೆ ಪಿ ಪರವಾಗಿ ಕೆಲಸ ಮಾಡೋ ಸ್ಥಿತಿಗೆ ಬಂದು ತಲುಪಿಡ್ತು. ಹೀಗೆ ಒಂದೊಂದು ಮಾಧ್ಯಮಗಳು they there ಅವ್ರ ಎಜೆಂಡಾಗಳ ಮೂಲಕ ಪ್ರಾರಂಭ ಆಯಿತು. ಅದು ಆಗಿದ್ದು ಎಂಟರ್ಟೈನ್ಮೆಂಟ್ ಯಾವ ಹಂತಕ್ಕೆ ಬರ್ತಾ ಹೋಯಿತು ಅಂತಂದರೆ, ಇತ್ತೀಚೆಗೆ ಈ ಮದುವೆಗಳದ್ದು ನಾವು ನಿನ್ನೆ ನೋಡಿದ್ವಿ, ಯಾರದ್ದೋ ಸೆಲೆಬ್ರಿಟಿಯೊಬ್ಬರ ಮದುವೆ ನಡೆಯುತ್ತೆ ಅಂತಾದರೆ ಬೆಳಗಿಂದ ಸಂಜೆಯವರೆಗೆ ಆ ಮದುವೆಯನ್ನು ಪ್ರಸಾರ ಮಾಡ್ತಾ ಹೋಗೋದು. ಅಂದರೆ ನಾನು ಯಾವುದೋ ಎಂಟರ್ಟೈನ್ಮೆಂಟಿಗೆ ಮದುವೆ ಪ್ರಚಾರ ನೀವು ಮಾಡಲೇಬಾರ್ದು ಅಂತ, ಯಾವುದೋ ಮೂಮೆಂಟಿಗೆ ಹಾಕ್ತೀರಿ ಸೆಲೆಬ್ರಿಟಿಗಳು ಅವ್ರ ಮದುವೆ ಸರಿ, ಆದರೆ ಆ ಮೂಮೆಂಟಿಗೆ ಯು ಸಿ ಜನರಿಗೆ ನೇರವಾಗಿ ಸಂಬಂಧಿಸಿದ ವಿಚಾರಗಳಿವೆಯಲ್ಲ, ಅದನ್ನು ನೀವು ನೆಗ್ಲೆಕ್ಟ್, ಇದನ್ನು ಪ್ರಚಾರ ಮಾಡಿದ್ದಕ್ಕಿಂತ ನೀವು ಯಾವುದನ್ನು ಪ್ರಚಾರ ಪ್ರಸಾರ ಮಾಡಲ್ವೋ ಅದನ್ನು ತಡೆಗಟ್ಟುವುದು ಅಪಾಯಕಾರಿಯಾದ ಒಂದು ಎಜೆಂಡಾ ಆಗಿರುತ್ತೆ ಅಂತ ಅಲ್ವಾ. ಈಗ ನಿನ್ನೆ ಒಂದು ಮದುವೆ ನಡೀತು ಅಂತ ಇಟ್ಕೊಳ್ಳಿ, ನಾವು ಪತ್ರಿಕೋದ್ಯಮಿಯಾಗಿ ನಮ್ಮ ಮುಂದೆ ಒಂದು ಆಯ್ಕೆಯ ಪ್ರಶ್ನೆ ಇರುತ್ತೆ, ನಾವು ಯಾವುದನ್ನು ಆಯ್ಕೆ ಮಾಡಬೇಕು, ಯಾವ್ದು ಪ್ರಸಾರ ಮಾಡಬೇಕು ಅಲ್ವಾ. ಸೊ ನಿನ್ನೆ ನಡೆದ ಯಾವ ವಿಚಾರವನ್ನು ತಗೋತೀವಿ? ನಾನು ಯಾವುದೋ ವರದಿಗಾರನ ದೆಹಲಿ ಗಡಿಗೆ ಕಳಿಸ್ಬಿಟ್ಟು ಅಲ್ಲಿ ಯು ಸಿ ರೈತರ ಚಳುವಳಿಯ ಬೇರೆ ಬೇರೆ ಮುಖಗಳನ್ನು ನಾನು ತೋರಿಸೋಕೆ ಯತ್ನ ಮಾಡಿದ್ನ, ಅದೊಂದು ಹೋರಾಟ, ನಾನು ಹೋರಾಟದ ಪರವಾಗಿದ್ದೇನಾ? ಇಲ್ಲ. ಅದೇ ರೀತಿ ನಿನ್ನೆ ಯಾರೋ ದಿಶಾ ರವಿ ಅದು ಅವಳನ್ನ ಅರೆಸ್ಟ್ ಆಯಿತು, ಇವತ್ತು ಪತ್ರಿಕೆಯಲ್ಲಿ ನಾನು ಬೆಳಗ್ಗೆ ಮೀಡಿಯಾ ವಾಯ್ತಲ್ಲೂ ಮಾತಾಡಿದೆ. ಸೊ ಅವಳ ಹಿನ್ನೆಲೆ ಏನು, ಎಲ್ಲಿಂದ ಬಂದವಳು, ಇಪ್ಪತ್ತೊಂದು ವರ್ಷದ ಯುವತಿಯ ಬ ಇದೇನು, ಆ ಬಗ್ಗೆ ನೀವು ಚರ್ಚೆ ಮಾಡಬೇಕಲ್ವಾ? ಅಂದರೆ ಇವತ್ತಿನ ದಿನ ಜುಡಿಷಿಯರಿ ಬಗ್ಗೆ retired chief justice supreme court ಒಂದು ಮಾತು ಹೇಳಿದ್ದಾರೆ ಮೊನ್ನೆ ಅಲ್ವಾ, ಅವರು ಅಯೋಧ್ಯೆ ತೀರ್ಪು ಕೂಡ ಕೊಟ್ಟವರು, the judiciary is coming down, ಕುಸಿತಾ ಇದೆ ಅಂತ. ಅದು ಜುಡಿಷಿಯರೇ ಒಪ್ಕೋತಾ ಇದೆ, ಮಾಧ್ಯಮ ಕುಸಿತಾ ಇದೆ ಅಂತ ನಾವು ಒಪ್ಕೊಳ್ಳಲ್ಲ. ನಾವು ಕೋಟ್ ಹಾಕೊಂಡು ಬೆಳಗ್ಗೆ ಹೊತ್ಕೊಂಡು ಕೂಗಾಡ್ಕೊಂಡು ಹೋಗ್ತಿರ್ತೀವಿ ಅಲ್ವಾ. ನೀವು ಅಂಥ ವಿಚಾರದ ಬಗ್ಗೆ ಯಾವುದ್ರ ಬಗ್ಗೆ ನಾವು ನಿನ್ನೆ ಚರ್ಚೆ ಮಾಡ್ಬೋದಾಗಿತ್ತು, ಯಾರ ಬಗ್ಗೆ ಮಾತನಾಡ್ಬೋದಾಗಿತ್ತು. ಸೊ ಇದಕ್ಕಿದ್ದಂಗೆ ಐವತ್ತು ರೂಪಾಯಿ ನೀವು ಇದಕ್ಕೆ ಜಾಸ್ತಿ ಮಾಡಿದ್ರಲ್ಲ ಸ್ವಾಮಿ ಗ್ಯಾಸ್ಗೆ, ಸಾಮಾನ್ಯ ಜನರ ಸ್ಥಿತಿ ಏನು, ಸಬ್ಸಿಡಿಯನ್ನು ಎಳ್ಕೊಂಡಿದ್ದೀರಿ, ಕಿತ್ತಾಕಿದಿರಿ, ಇದನ್ನು ಮಾಡಿದ್ದು, ಇದ್ರ ಬಗ್ಗೆ ಯಾಕೆ ಚರ್ಚೆ ಮಾಡಲ್ಲ? ರಾಜ್ಯ ಸರ್ಕಾರ ಇದಕ್ಕಿದ್ದ ನೀವು ಬಿ ಪಿ ಎಲ್ ಅಲ್ಲಿ ಬರೋದಿದ್ದರೆ ನೀವು ಹಿಂಗೆ ಮಾಡಬೇಕು, ನಿಮ್ಮ ಸ್ಕೂಟರ್ ಇರ್ಬೋದು, ಟಿ ವಿ ಇರಬಾರ್ದು, ಯಾವ ಮೂರ್ಖರ ಆಡಳಿತದಲ್ಲಿ ಬಂದು ನಿಂತ್ಕೊಂಡಿದ್ದೀವಿ, ಯಾವ ನಾವು ಕ್ವಶನ್ ಮಾಡ್ತಾ ಇಲ್ಲ. ನಾವು ಇದನ್ನೆಲ್ಲ ಬಿಟ್ಟು ಮದುವೆ ಆಗ್ತೀವಿ.
ಮದುವೆ ಪ್ರಚಾರ ಮಾಡಿಸ್ತಾ ಮದುವೆಯನ್ನು ಹಾಕ್ತಾ ನಾವು ಈ ಡೈವರ್ಟ್ ಮಾಡೋದು, ಇದನ್ನು ಎರಡು ರೀತಿ ಯಾವ್ಯಾವ ಸುದ್ದಿಯನ್ನು ನಾವು ಮುಚ್ಚಾಕ್ತಿದ್ದೀವಿ, ಗೋರಿ ಮಾಡ್ತಿದ್ದೀವಿ. ಆ ಗೋರಿಯ ಮೇಲೆ ನಾವು ಗುಲಾಬಿ ಹೂ ಟೈಪ್ ಯಾವುದೋ ತೋರಿಸ್ತಿದ್ರಲ್ಲ ನೀವು. This is the most important thing.
ಜನರನ್ನ ಎಜುಕೇಟ್ ಮಾಡಬೇಕಾದ ಚಾನೆಲ್ಗಳು, ಜನಪರವಾಗಿ ಮಾತಾಡಬೇಕಾದ ಚಾನೆಲ್ಗಳು ಹೀಗೆ ನೀವು ಹೇಳಿದಾಗೆ ಕೆ ಬೇಕಾದ ಸುದ್ದಿಗಳನ್ನು ಮರೆಮಾಚುವ ಕೆಲಸಕ್ಕೆ ಯಾಕೆ ನಿಂತು ಬಿಟ್ಟಿವೆ?
ಒಂದು ಅವರಲ್ಲಿ ಭ್ರಮೆ ಇದೆ, ಟಿ ಆರ್ ಪಿಯ ಭ್ರಮೆ. ಬಟ್ ಆ ಟಿ ಆರ್ ಪಿಯ ಭ್ರಮೆಯಲ್ಲೂ ಇವತ್ತು ಯಾರೋ ಒಬ್ಬರು ಪತ್ರಕರ್ತರು ಯಾವುದೋ ಒಂದು ಗ್ರೂಪ್ನಲ್ಲಿ ಹಾಕಿದ್ದು ನೋಡಿದೆ, ಯಾರೋ ಚಾನಲ್ ಕೆಲಸ ಮಾಡೋರು, thanks to Arnab Goswami ನಮ್ಗೆ ಆರಾಮಾಗಿ ಟಿ ಆರ್ ಪಿನೇ ಇಲ್ಲ ನ್ಯೂಸ್ ಚಾನಲ್ಗೆ ಅಂತ ಸಂತೋಷ ಪಡ. ಬಟ್ ಅವರ ಬರುತ್ತೆ ಅಂದ್ಕೊಂಡು ಕೆಲವೊಮ್ಮೆ ಬರುತ್ತೆ. ಯಾಕೆಂದರೆ ನೀವು ಸೆಲೆಬ್ರಿಟಿಯ ವೈಯಕ್ತಿಕ ಬದುಕಿನ ಬಗ್ಗೆ ತಿಳ್ಕೊಳ್ಳೋಕೆ ನಮಗೆಲ್ಲ ಆಸಕ್ತಿ ಇರುತ್ತೆ. ಅಂದರೆ ಒಬ್ಬ ದೊಡ್ಡ ನಟನೋ ಒಬ್ಬ ದೊಡ್ಡ ರಾಜಕಾರಣಿನೋ ಅವನ ಆಸಕ್ತಿ ಏನು, ಅವನು ಹೇಗಿದ್ದಾನೆ ಆಯಿತಾ, ಅಂತಹ ಕುತೂಹಲಗಳಿರ್ತವೆ. ನಂತರ ಈ ಮದುವೆಗಳ ಬಗ್ಗೆ ಕುತೂಹಲ ಇರುತ್ತೆ. ಮದುವೆ ಹ್ಯಾಂಗೆ ಮಾಡ್ತಾರೆ, ಸಾಮಾನ್ಯ ಜನರಿಗೆ ಒಂದು ಕುತೂಹಲ ಇರುತ್ತೆ. ಎಲ್ಲಿ ಮಾಡ್ದೆ, ಎಷ್ಟು ಖರ್ಚು ಮಾಡ್ದ, ಹೆಂಗೆ ನಡೀತು, ಯಾವ್ಯಾವ ಜನ ಬಂದರು, ಯಾವ್ಯಾವ ಆಶೀರ್ವಾದ ಮಾಡಿದರು, ಇದನ್ನೆಲ್ಲ ಕೂಡ ಅವ್ರಿಗೆ ಒಂದು ಆಸಕ್ತಿ ಇರುತ್ತೆ. ಅದು ಆಸಕ್ತಿಯನ್ನು ನಿಮ್ಮ ಟಿ ಆರ್ ಪಿಗಾಗಿ, ನಿಮ್ಮ ವ್ಯೂವರ್ಶಿಪ್ಪಿಗಾಗಿ ನೀವು ಬಳಸ್ಕೊಳ್ಳೋ ಅಂತಂದು ಒಂದು ಸಲ ಬಳಸ್ಕೊಳ್ಳಲ್ಲ. ಆಯಿತು, ಮದುವೆ ಮೂರು ದಿವಸದಿಂದ ಶುರು ಕಂಡ್ರಿ, ಇವತ್ತು ಅರಿಶಿನದ ಶಾಸ್ತ್ರ ಆಯಿತು, ನನ್ನ ಮಗಂದು ಆಯಿತು, ಅರಿಶಿನ ಹಚ್ಚಿದರು, ಆರತಿ ಬೆಳಗಿದ್ರು, ಇನ್ನೊಂದು ಮಾಡಿದ್ರು ಅರಿಶಿನ ಶಾಸ್ತ್ರ. ಅಲ್ಲಿ ಎಲ್ಲಿಂದ ಸೀರೆ ತಂದರು, ಎಲ್ಲಿ ಹಾಕಿದ್ರು, ಯಾರ್ಯಾರು ಬಂದರು, ಮದುವೆ ಎಲ್ಲ ಮಾಡಿಬಿಟ್ಟು ಒಂದು thanks to god ಕಣ್ರಿ, ಪ್ರಸ್ತುತದ್ದು ಒಂದು ತೋರಿಸ್ತಾ ಇಲ್ಲ. ಇವತ್ತು ಪ್ರಸ್ತ ನಡೀತಾ ಇದೆ. ಈಗ ನಮ್ಮ ವರದಿಗಾರರು ಪ್ರಸ್ತವನ್ನು ಕವರ್ ಮಾಡೋದಕ್ಕೆ ಬಂದು ನಿಂತಿದ್ದಾರೆ. ಸಂಜೆ ರಾತ್ರಿ ಇಷ್ಟೊತ್ತಾಗಿದೆ, ಈಗ ಊಟ ಆಗಿದೆ. ಅವಳ ಇದು ವಧು ಕೈಯಲ್ಲಿ ಹಾಲಿನ ಗ್ಲಾಸನ್ನು ಹಿಡಿದಿದ್ದಾಳೆ, ವರ ಒಳಗಡೆ ಮಂಚದ ಮೇಲೆ ಕೂತಿದ್ದಾನೆ, ಮಂಚಕ್ಕೆಲ್ಲ ಅಲಂಕರಿಸಲಾಗಿದೆ. ಈಗ ವಧು ಒಳಗಡೆ ಹೊರಟರು, ಉಳಿದವ್ರು ಬಾಗ್ಲಾಕೊಂಡ್ರು. ಇದೊಂದು ಮಾಡ್ತಾ ಇಲ್ವಲ್ಲ ನಮ್ಮ ಪುಣ್ಯಕ್ಕೆ. ಇದನ್ನು ಬಿಟ್ಟುಬಿಟ್ಟು ಉಳಿದು ಎಲ್ಲವನ್ನ ನೀವು ತೋರಿಸ್ತಾ ಹೋಗೋದು. ಇದನ್ನು ನಾನು ನಮ್ಮ ಸಾಮಾಜಿಕ ಹೊಣೆಗಾರಿಕೆಯಿಂದ ನಾವು ವಿಮುಖರಾಗಿದೆ ಮಾಧ್ಯಮ ಅನ್ನೋದು ಭಾಳ ಮುಖ್ಯವಾದ ಅಂಶ ಅಲ್ವಾ. ನಾವು ಚರ್ಚೆ ಮಾಡಬೇಕಾದ ವಿಚಾರವನ್ನು ಚರ್ಚೆ ಮಾಡ್ತಿಲ್ಲ. ಫಾರ್ ಎಕ್ಸಾಂಪಲ್, ಹವಾಮಾನ ವೈಪರೀತ್ಯದ ಬಗ್ಗೆ ಸೀರಿಯಸ್ ಆಗಿ ಚರ್ಚೆ ಮಾಡಲ್ಲ. ನಿನ್ನೆ ನಿನ್ನೆ ಯಾವುದೋ ಒಂದು ಬೆಂಗಳೂರು ತುರುವನಹಳ್ಳಿನ ಏನೋ ಫಾರೆಸ್ಟದ್ದು ಒಂದು ಸೀರಿಯಸ್ ಆದ ಇಶ್ಯೂ ಆಗಿದೆ ಅಲ್ವಾ. ಆ ಫಾರೆಸ್ಟನ್ನು ಕಬಳಿಸೋಕ್ಕೆ ಅರಣ್ಯ ಇಲಾಖೆನ ಹೋಗ್ಬಿಟ್ಟು ಅಂತ ಟ್ರೀ ಇದು ಮಾಡ್ತೀನಿ ಅಂತ ಜನ ವಿರೋಧ ಮಾಡಿ ಅದನ್ನು ಯಾವುದೋ ಪ್ರೆಸ್ನಲ್ಲಿ ನೋಡಿದೆ, ಯಾವುದೋ ಪತ್ರಿಕೆಯಲ್ಲಿ ನೋಡಿದೆ. ಇವತ್ತು ಬೆಳಿಗ್ಗೆ ಮೆರವಣಿಗೆ ಫುಲ್ಲು ಜನ ಮೆರವಣಿಗೆ ಮಾಡ್ತಿದ್ದಾರೆ. ಇಂತಹ ಜನರಿಗೆ ನೇರವಾಗಿ ಸಂಬಂಧಪಟ್ಟಂಥ ವಿಚಾರಗಳನ್ನು ನೀವು ಮಾತನಾಡಲ್ಲ. ನೀವು ಒಂದು ಕಡೆ ಮೋದಿಯ ಗುಣಗಾನ ಮಾಡ್ತೀರಿ ಅಲ್ವಾ. ನಾವು ಪತ್ರಿಕೆ ಅನ್ನುವುದು ಸಿ ಪ್ರಜಾತಂತ್ರದ ಒಂದು ಸ್ತಂಭ, ನಾವು ಪ್ರತಿಪಕ್ಷವಾಗಿ ಕೆಲಸ ಮಾಡಬೇಕು ಅನ್ನೋದು ನಾವು ಕಲ್ತ ಪಾಠ. ನಾವು ನೀವೆಲ್ಲ ಪತ್ರಿಕೋದ್ಯಮ ಅದೇ ಕಲ್ತಿದ್ದೀವಿ ಅಂತೀವಿ. ನಾವು ಯಾವತ್ತೂ ಕೂಡ ಪ್ರತಿಪಕ್ಷವಾಗಿ ಕೆಲಸ ಮಾಡಬೇಕೇ ಹೊರತು ಇದು ಮ ಪತ್ರಿಕೋದ್ಯಮದ ಮೊದಲ ನೀತಿ. ಯಾರು ಏನು ಬೇಕಾದ್ರೂ ಅನ್ನಲಿ, ವಿರೋಧ ಮಾಡಬೇಕಾದ್ದು ನಮ್ಮ ಕೆಲಸ ಪತ್ರಿಕೋದ್ಯಮ. ಆವಾಗಲೇ ಆಡಳಿತ ಚೆನ್ನಾಗಿ ನಡೀ. ನೀವು ಒಂದು ಕಡೆ ಆಡಳಿತ ಪಕ್ಷವನ್ನು ಸಂಪೂರ್ಣವಾಗಿ ಪೂಸಿ ಹೊಡಿತಾ ಮೆರವಣಿಗೆ ಮಾಡ್ತೀರಿ, ಇನ್ನೊಂದು ಕಡೆ ಪ್ರತಿಪಕ್ಷವನ್ನು ನಾಶಪಡಿಸೋಕ್ಕೆ ಟ್ರೈ ಮಾಡ್ತೀರಿ. ಈ ಎಜೆಂಡಾಗಳನ್ನು ನೋಡಿ ಪ್ರತಿಪಕ್ಷಗಳನ್ನು ಅವನು ರಾಹುಲ್ ಗಾಂಧಿಯನ್ನು ಪೂರ್ಣ ನಾಶಪಡಿಸೋ, ಅವನ ಇಮೇಜ್ ಅಷ್ಟು ನಾಶಪಡಿಸ್ಬಿಟ್ರು. ಒಬ್ಬೊಬ್ಬರೇ ಪ್ರತಿಪಕ್ಷದ ಅವರನ್ನು ನಾಶಪಡಿಸ್ತಾ ಹೋಗೋದು. ರೈತರಿಗೆ ಸಂಬಂಧಪಟ್ಟ ನೀವು ಮೊನ್ನೆ ನೋಡಿರ್ಬೋದು, ಟಿಕಾಯತ್ ಏನಿದ್ದಾರೆ, ರಾಕೇಶ್ ಟಿಕಾಯತ್ ಅವರಿಗೆ ಇಷ್ಟು ಕೋಟಿ ಆಸ್ತಿ ಇದೆ, ಇದೇ ಕಣ್ರಿ ಆಸ್ತಿ ನೀವು ಮಾತ್ರ ಇಟ್ಕೊಂಡಿರ್ಬೇಕಾ?
ಹಾ ಹೌದು.
ಒಬ್ಬ ಚಾನಲ್ನಲ್ಲಿ ಮುಖ್ಯಸ್ಥದ ಆಸ್ತಿ ಎಷ್ಟಿದೆ ಡಿಕ್ಲೇರ್ ಮಾಡಲಿ ನೋಡೋಣ. ಒಬ್ಬ ಆ್ಯಂಕರ್ ಆಸ್ತಿ ಎಷ್ಟಿದೆ, ಒಬ್ಬ ಆ್ಯಂಕರ್ ಕೂತ್ಕೊಂಡು ಮಾತಾಡ್ತಾನೆ, ಬೆಂಗಳೂರು ಒಂದಕ್ಕಿಂತ ಹೆಚ್ಚು ಮನೆ ಇದೆ ಒಂದು, ಅವ್ರು ಕೂತ್ಕೊಬಿಟ್ಟು ಟಿಕಾಯತ್ಗೆ ಎಂಬತ್ತು ಕೋಟಿ ಆಸ್ತಿ ಇದೆ ಅಂತ ಅಸಹನೆಯಿಂದ ಬರೀತಾನೆ, ಮಾತಾಡ್ತಾನೆ. ಹಾಗೆ ಯಾವುದೋ ಪೇಪರ್ನಲ್ಲಿ ಅದನ್ನೇ ಅಂದರೆ ಆ ಟಿಕಾಯತ್ ಹೆಸರನ್ನು ನಾಶಪಡಿಸ್ಬೇಕು. ಎಂಬತ್ತು ಕೋಟಿ ಅವನೇನೋ ಅನ್ಯಾಯದಿಂದ ಮಾಡಿದರೆ ಇದನ್ನು ಮಾಡಲಿ, ಬೇರೆ ಪ್ರಶ್ನೆ. ಆದರೆ ನೀವು ಅದನ್ನೆಲ್ಲ ಬಿಟ್ಬಿಟ್ಟು ಅವ್ರನ್ನ ಹೇಗೆ ನಾಶಪಡಿಸ್ಬೇಕು ಅಂದರೆ ಪ್ರತಿಪಕ್ಷದಗಳನ್ನು ನಾಶಪಡಿಸುವ ಎಜೆಂಡಾ, ಆಡಳಿತ ಪಕ್ಷದವನ್ನು ಪ್ರತಿಷ್ಠಾಪಿಸ್ತಾ ಅದನ್ನು ಉಳಿಸ್ತಾ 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 ಹೋಗುವಂಥ. ಅದರ ಜೊತೆಗೆ ಈ ಡೈವರ್ಷನ್ ಟ್ಯಾಕ್ಟಿಕ್ಸ್ ಅಂತ ನಾವೇನಂತೀವಿ, ಎಲ್ಲರನ್ನ ಬೇರೆ ಕಡೆ ಡೈವರ್ಟ್ ಮಾಡೋದು, ಬೇರೆ ಸಬ್ಜೆಕ್ಟಿಗೆ ಡೈವರ್ಟ್ ಮಾಡೋದು, ಗಂಭೀರವಾದ ಚರ್ಚೆ ಮಾಡಲ್ಲ ಅಲ್ವಾ? ಯಾರನ್ನ ಸಿನಿಮಾ ನಟರು ಕುಣಿಸ್ಕೊಂಡು ಮತ್ತೆ ಮಾಡ ಮಾತಾಡಬಾರ್ದು ಅಂತ ನಾನು ಹೇಳ್ತಲ್ಲ. ಅದಕ್ಕೆ ಅಂದರೆ ಮನರಂಜನೆ ಅನ್ನುವುದು ಮಾಧ್ಯಮದಲ್ಲಿ ಊಟಕ್ಕೆ ಉಪ್ಪಿನಕಾಯಿ ಇದ್ದಾಗೆ. ಮನರಂಜನೆಯೇ ನಿಮ್ಮ ಮಾಧ್ಯಮವನ್ನು ಡಿಕ್ಟೇಟ್ ಮಾಡಿಕೊಡೋದು ಅಂಥ ಮಾಧ್ಯಮ ಅಗತ್ಯ ಅಲ್ಲ. ಮನರಂಜನೆ ಮಾಡೋದಕ್ಕೆ ಬೇರೆ ಮಾಧ್ಯಮಗಳಿವೆ ಅಲ್ವಾ? ಎಂಟರ್ಟೈನ್ಮೆಂಟ್ ಚಾನಲ್ಗಳಂತಾನೆ ನ್ಯೂಸ್ ಚಾನಲ್ಲು ನೀವು ಸಂಪೂರ್ಣವಾಗಿ ಎಂಟರ್ಟೈನ್ಮೆಂಟ್ ಅಡಾಪ್ಟ್ ಮಾಡ್ತಾ ನೀವು ಮಾಧ್ಯಮವನ್ನೇ ಒಂದು ಎಂಟರ್ಟೈನ್ಮೆಂಟ್ ವಸ್ತುವನ್ನಾಗಿ ಮಾಡಾಕ್ತಿರಲ್ಲಪ್ಪ ನೀವು. ಇದು ಸಮಾಜಕ್ಕೆ ಮಾಡುವ ದ್ರೋಹ ಅಂತೀನಿ ನಾನು, ಇದು ದೇಶದ್ರೋಹ. ನಾವು ಏನನ್ನ ಮಾತನಾಡಬೇಕು, ಏನನ್ನ ಮಾತಾಡ್ಕೂಡ್ದು, ನಾವು ಏನನ್ನ ಹೇಳಬೇಕು, ಏನನ್ನು ಹೇಳ್ಕೂಡ್ದು, ಯಾವುದನ್ನು ಕ್ರಿಟಿಸೈಸ್ ಮಾಡಬೇಕು, ಯಾವುದನ್ನು ಕ್ರಿಟಿಸೈಸ್ ಮಾಡಕೂಡ್ದು, ಯಾವುದನ್ನು ಜನರಿಗೆ ತಿಳಿಸ್ಬೇಕು, ಸತ್ಯ ಯಾವುದು. ನೀವು ಇದ್ರಿಂದ ಯಾವುದನ್ನು ಮಾಡದೆ ನಮ್ಮಲ್ಲಿ ಹೇಳ್ತಾರೆ ಈ ಗಿಲಿಟು ಅಂತ, ಗಿಲಿಟ್ ಶಬ್ದ ಗೊತ್ತಲ್ಲ, ಇದು ಗಿಲಿಟ್ ಪತ್ರಿಕೋದ್ಯಮ. ಇದು ಕಾಯ್ತಿರ್ತಾರೆ ಯಾರ್ದಾರು ಮದುವೆ ಆಗೋದಕ್ಕೆ. ಇಂಥ ಸ್ಟಾರ್ ಹೋಟ್ಲಲ್ಲಿ ಮದುವೆ ಆಯಿತು, ಬೆಳಗ್ಗೆ ಹೊಂಟ್ರು ರೀ, ಮದುವೆ ಖಾಸಗಿ ಆದ ಕಣ್ರಿ, ಅವ್ರ ಹಣೆ ಬರ ಮದುವೆ ಹಾಕತ್ತಾನ ಅವನು, ಅವರಿಬ್ಬರು ಅವರಿಗೂ ಒಂದು ಖುಷಿ, ನನ್ನ ಮದುವೆ ಇದರಲ್ಲಿ ಬಂತು ಅಂತ ಚಾನಲ್ನಲ್ಲಿ. ಹಾಗೆ ತಮ್ಮ ಮದುವೆ ಪ್ರಸಾರ ಮಾಡೋ ದುಡ್ಡು ಕೊಡೋಂಥವ್ರು ಇದ್ದಾರೆ, ರಾಜಕಾರಣಿಗಳು, ಚಿತ್ರನಟರು, ಇನ್ನೊಬ್ಬರು. ಇದ್ರ ಪರಿಣಾಮ ಏನು ಅಂತ ನಾವು ಯೋಚನೆ ಮಾಡಲ್ಲ. ನಿನ್ನೆ ಇನ್ನೊಬ್ಬರು ಯಾರ್ದೋ ನಟರು ಮದುವೆ ಆಯ್ತಂತೆ, ಅವರು ಸ್ವಿಮ್ಮಿಂಗ್ ಪೂಲ್ ಪಕ್ಕ ಸುತ್ತ ಮದುವೆ ಆಗು, ಅವರ ಹುಚ್ಚುಗಳಿಗೆ. ನಾಳೆ ನನಗೆ ಇರುವ ಭಯ ಅಂದರೆ ಸಾಮಾನ್ಯ ಜನರಿಗೆ ಒಂದು ಒಂದು ಕನಸಿರುತ್ತೆ, ಸಾಮಾನ್ಯ ಮಧ್ಯಮ ವರ್ಗದ ಒಂದು ಹೆಣ್ಣುಮಗಳು ಈ ಮದುವೆಯನ್ನು ನೋಡಿ ಅವಳ ಮೇಲೆ ಯಾವ ಪರಿಣಾಮ ಆಗುತ್ತೆ, ಅವಳಿಗೆ ತನಗೂ ಹೀಗೆ ಮದುವೆ ಆಗಬೇಕು ಅಂತ ಅಪ್ಪನ ಮೇಲೆ ಒತ್ತಾಯ ಮಾಡ್ಬೋದಲ್ವಾ, ಇದೇ ವಜ್ರಂಬಣೆ ಬೇಕು, ಇದೇ ರೀತಿ ಮೆರೆಸ್ಬೇಕು, ನನಗೆ ಸ್ಟಾರ್ ಹೋಟ್ಲಲ್ಲೇ ಬೇಕು, ಸೊ ಮದುವೆ ಹಿಂದಿನ ದಿವಸ ನಾನು ಡ್ಯಾನ್ಸ್ ಮಾಡ್ತೀನಿ, ಅಪ್ಪ I love you ಅಂತ ಡ್ಯಾನ್ಸ್ ಮಾಡ್ತೀನಿ, ಇನ್ನೊಂದು ಮಾಡ್ತೀನಿ, ಸ್ಟಾರ್ ಹೋಟ್ಲಿಗೆ ಕರ್ಕೊಂಡೋಗು. ಇದ್ರ ಸಾಮಾನ್ಯ ಜನ ಒಬ್ಬ ಗ್ರಾಮಾಂತರ ಪ್ರದೇಶದ ಒಂದು ಹೆಣ್ಣು ಮಗುವಿನ ಮೇಲೆ ಪ್ರಭಾವ ಬೀರಿದರೆ ಆ ಹೆಣ್ಣು ಮಗು ಇಂಥ ಕನಸುಗಳನ್ನು ಕಂಡ್ರೆ ಆ ಅಪ್ಪ ಅಮ್ಮನ ಸ್ಥಿತಿ ಏನು? ಸಾಮಾನ್ಯ ಜನರದ್ದು. ಅವರಿಗೊಂದು ಒಂದು ಪ್ರತಿಯೊಬ್ಬರಿಗೂ ಒಂದು ಒಂದು ಆದರ್ಶ, ಒಂದು ಗುರಿ ಅಂತಿರುತ್ತೆ, ಫ್ಯಾನ್ಸ್ ಆಗಿರ್ತಾರೆ ಅವರು. ಈಗ ಯಾರೋ ಹೋಗ್ಬಿಟ್ಟು ನೀವು ಚಿತ್ರನಟ ಅವ್ರು ಭಾಳ ಇಷ್ಟಪಡೋರು ಅಂದ್ಕೊಳ್ಳಿ, ಸ್ವಿಮ್ಮಿಂಗ್ ಪೂಲ್ ಸುತ್ತಾಕ ಮದುವೆ ಆಗಬೇಕು ಅಂತ ಆದಪ್ಪ, ನಾಳೆ ಏನೋ ಯಾರೋ ಹೊಳೆಲಿ ಈಜುತ್ತಾ ನಾನು ಮದುವೆ ಆಗ್ತೀನಿ ಅನ್ಬೋದು, ಆ ಚಂದ್ರಲೋಕಕ್ಕೆ ಹೋಗೋ ಮದುವೆ ಆಗ್ತೀನಪ್ಪ ಅನ್ಬೋದು, ಚಂದ್ರಲೋಕಕ್ಕೆ ಕರ್ಕೊಂಡು ಹೋಗು ಅನ್ಬೋದು, ಅರ್ತ್ ಸ್ಟೇಷನಲ್ಲಿ ಮೇಲೆಲ್ಲ ಇದೆಯಲ್ಲ ಅಲ್ಲಿ ಕರ್ಕೊಂಡು ಹೋಗು ಅನ್ಬೋದು. ಹುಚ್ಚು ಆ ಆ ಏಜ್ನಲ್ಲಿ ಇಂಥ ಒತ್ತಡಗಳು ಇರ್ತವೆ. ಯಾಕಂದರೆ ಆ ಏಜ್ನಲ್ಲಿ ಕಾಮನ್ ಸೆನ್ಸ್ ಇರಲ್ಲ. ಇಂತಹ ಮದುವೆಗಳು ಅವ್ರ ಮೇಲೆ ಪ ಪರಿಣಾಮ ಬೀರಿ ಅವರನ್ನೇ ಹೀಗೆ ಆಗಬೇಕು ಅಂದರೆ ಆಗ ಅವರ ತಂದೆ ತಾಯಿ ಪಾಲಕರ ಸ್ಥಿತಿಗತಿ ಏನು? ಆದ್ದರಿಂದ ಇಂಥದನ್ನು ಯಾರೋ ಸರಳವಾಗಿ ವಿವಾಹ ಆದರೆ ತೋರಿಸಿ, ಮಂತ್ರಮಾಂಗಲ್ಯ ಆದರೆ you should show that. ಯಾಕಂದರೆ ಅದೊಂದು ಆದರ್ಶ ಆಗಬೇಕು, ಒಂದು ವ್ಯಾಲ್ಯೂ ಅದು. ಯಾರೋ ಹೋಗ್ಬಿಟ್ಟು ಕುವೆಂಪು ಅವರ ಹೆಸರು ಇದಕ್ಕೆ ಹೋಗ್ಬಿಟ್ಟು ಮದುವೆ ಆದ್ರಪ್ಪ ಕವಿಶೈಲ್ಯಕ್ಕೆ, ಫೈನ್, do it. ತುಂಬ ಸರಳವಾಗಿ ಮದುವೆ ಆದರು, ಅಂತಾರಾಷ್ಟ್ರೀಯ ಅಂತರ್ಜಾತೀಯ ವಿವಾಹ ಆದರು ಅಲ್ವಾ? ಅಂಥದ್ದನ್ನ ನೀವು ಸಪೋರ್ಟ್ ಮಾಡಿಬಿಟ್ಟು ಯಾರೋ ಶ್ರೀಮಂತರು ಮದುವೆ ಆಗಿರ್ತಾರೆ, ಕೋಟಿ ಕೋಟಿ ಖರ್ಚು ಮಾಡಿರ್ತಾರೆ, ಆ ಮದುವೆಯನ್ನು ನೀವು ಹಾಕ್ತಾ ಅದನ್ನ ಪ್ರಚಾರ ಮಾಡ್ತಾ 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 ಸಾಮಾನ್ಯ ಜನರಲ್ಲಿ, ಸಾಮಾನ್ಯ ಇಂದಿನ ಯುವಕ ಯುವತಿಯರಲ್ಲಿ ನಾನು ಹೀಗೆ ಮದುವೆ ಆಗಬೇಕು ಅನ್ನುವ ಒಂದು ಕನಸನ್ನು ಬಿತ್ತಿರಲ್ಲ. ಇದು ದೇಶದ್ರೋಹ ಅಲ್ವಾ? ಇದು ಮನುಷ್ಯ ದ್ರೋಹ ಅಲ್ವಾ? ಈ ಕ್ವಶನನ್ನು ಮಾಧ್ಯಮ ಕೇಳ್ಕೋಬೇಕಾಗಿದೆ ಇವತ್ತು, ನಾವು ಕೇಳ್ಕೋಬೇಕಾಗಿದೆ. ನಾನು ಮಾಧ್ಯಮದಿಂದ ಹೊರಗೆ ನಿಂತು ಮಾತಾಡ್ತಾ ಇಲ್ಲ, ನಾನು ನನ್ನನ್ನು ನನ್ನನ್ನು ಕ್ವಶನ್ ಮಾಡ್ಕೊತಾ ಇದ್ದೀನಿ. ನಾವು ರಿಫಾರ್ಮ್ ಆಗಬೇಕಾಗಿದೆ, ನಾವು ಸುಧಾರಣೆ ಆಗಬೇಕಾಗಿದೆ ಅಲ್ವಾ? ನಮ್ಗೆ ಯಾವುದು ಸುದ್ದಿ ಯಾವುದು ಸುದ್ದಿ ಅಲ್ಲ ಅನ್ನೋದೇ ನಮ್ಗೆ ಗೊತ್ತಾಗದೆ ಇದ್ದರೆ, ಕೇವಲ ನಾವು ಟಿ ಆರ್ ಪಿಗೆ ಇನ್ನೊಂದಕ್ಕೆ ಮಾಡ್ತಾ ಹೋದರೆ ಸೊ ಸಮಾಜ ನಾಶ ಆಗ್ಬಿಡುತ್ತೆ.
ಈ ಭ್ರಮೆಗಳನ್ನು ಜನರಲ್ಲಿ ಸೃಷ್ಟಿಯ ಬಿತ್ತುವ ಕೆಲಸವನ್ನು ಪ್ರಭುತ್ವಗಳು ಮಾಡ್ತವೆ. ಆದರೆ ಮಾಧ್ಯಮ ಕೂಡ ಇಂಥದ್ರಲ್ಲಿ ಪಾಲುದಾರ ಆಗೋಕೆ ಶುರುವಾದದ್ದು ಯಾವಾಗಿನಿಂದ?
ಒಂದು ಭ್ರಮೆಗಳನ್ನು ಬಿತ್ತುವ ಕೆಲಸ ರಾಜಕಾರಣಿಗಳು ನೀವು ಹೇಳ್ದಂಗೆ ಮಾಡೇ ಮಾಡ್ತಾರೆ. ಸುಳ್ಳುಗಳನ್ನು ಬಿತ್ತಿ ಬೆಳೆ ಬೆಳೀತಾರೆ ರಾಜಕಾರಣಿಗಳು. ಅವರು ಸುಳ್ಳಿನ ಮೇಲೆ ನಿಂತಿರ್ತಾರೆ, ವಾಸ್ತವದ ಮೇಲಲ್ಲ. ಭರವಸೆಗಳನ್ನು ಕೊಡ್ತಾ, ಸುಳ್ಳುಗಳನ್ನು ಹೇಳ್ತಾ, ವಿಜೃಂಭಿಸ್ತಾ ರಾಜಕಾರಣ ಇವತ್ತು ಆ ಹಂತಕ್ಕೆ ಬಂದ್ಬಿಟ್ಟಿದೆ. ಅದು ಅದು ಎಪ್ಪತ್ತರ ದಶಕದಿಂದ ಈ ಕಡೆ ಬಂದಿದ್ದು. ಸ್ವಾತಂತ್ರ್ಯ ಬಂದ ತಕ್ಷಣ ರಾಜಕಾರಣ ಇಷ್ಟು ಹೊಲಸಾಗಿರಲಿಲ್ಲ, ಸಮಾಜವೇ ನಾಶ ಆಗ್ತಾ ಹೋದದ್ದು. ಟಿ ವಿ ಮಾಧ್ಯಮ ಬಂದ ಮೇಲೆ ತಗೊಳ್ಳಿ ನೀವು. ನಾನು ಟಿ ವಿ ಮಾಧ್ಯಮದಲ್ಲಿ ಪ್ರಾರಂಭದಿಂದ ಇನ್ವಾಲ್ವ್ ಆಗಿದ್ದು. ನೀವು ತೊಂಬತ್ತರ ದಶಕದಲ್ಲೇ ನಾನು ದೂರದರ್ಶನಗಳಲ್ಲಿ ಸಂದರ್ಶನ ಮಾಡ್ತಾ ಇದ್ದೆ. ಸೊ ಅಲ್ಲಿಂದ ಬೆಳೆದು ಬಂದಿದ್ದನ್ನು ನೋಡಿದ್ದೀನಿ. ದೂರದರ್ಶನ ಕೆಲವೊಂದು ದೂರದರ್ಶನ ಇದ್ದಾಗ ಮಾತ್ರಕ್ಕೆ ಅವರ ಮಿತಿ ತುಂಬ ಜಾಸ್ತಿ ಆಯಿತು ಕಂಟ್ರೋಲ್ ಅಂತ ನನಗೆ ಅನಿಸುತ್ತೆ, ಅದು ಬೇರೆ ಪ್ರಶ್ನೆ. ಆದರೆ ಒಂದು ಮಿತಿಯನ್ನು ಅವರು ಮೀರ್ತಿರಲಿಲ್ಲ. ಈ ಮದುವೆನೆಲ್ಲ ಬೆಳಗಿನ ಸಂಜೆವರೆಗೆಲ್ಲ ಆಗ್ತಿರಲಿಲ್ಲ ಸುದ್ದಿಗಳು. ಸೊ ಸುದ್ದಿಗಾಗಿ ಸುದ್ದಿ ಕೊಡುವ ಒಂದು ಪರಂಪರೆ ಇತ್ತು ಅದು. ಅಂದರೆ ನೀವು ಸುದ್ದಿ ಅನ್ನೋದೇನಿದೆ, ಆ ಸುದ್ದಿಯ ಒಳಗಡೆ ನಿಮ್ಮ ಎನಾಲಿಸಿಸನ್ನು ಸೇರಿಸಬಾರ್ದು, ಮನರಂಜನೆ ಸೇರಿಸಬಾರ್ದು, ಬ್ಲ್ಯಾಕ್ ಆ್ಯಂಡ್ ವೈಟ್ ಸುದ್ದಿ ಅನ್ನೋದು ಅನ್ನೋದೆಲ್ಲ ಕಲ್ಪನೆಗಳಿದ್ದು. ನೀವು ಎರಡು ಸಾವಿರದ ನಂತರ ಟಿ ವಿ ಮಾಧ್ಯಮಗಳು ಈ ದೇಶದಲ್ಲಿ ಏನು ಪವರ್ಫುಲ್ ಆಗ್ತಾ ಹೋದವು, ಕಾಂಪಿಟೇಷನ್ ಜಾಸ್ತಿ ಆಯಿತು. ಈಗ ಎಂಟುನೂರು ಒಂಬೈನೂರು ಚಾನಲ್ಲು ಇಂಡಿಯಾದಲ್ಲಿವೆ. ಸೊ ಒಂದು ರಾಜ್ಯದಲ್ಲಿ ನೀವು ಅನ್ಬೇಕಾದ್ರೆ ನ್ಯೂಸ್ ಚಾನಲ್ಗಳೇ ಇಪ್ಪತ್ತು ಮೂವತ್ತು ಚಾನಲ್ಗಳಿರ್ತವೆ ದೊಡ್ಡ ರಾಜ್ಯದಲ್ಲಿ. ಸೊ ಕಾಂಪಿಟೇಷನ್ ಕಾಂಪಿಟೇಷನ್ ಬಂದಂಥ ಸಂದರ್ಭದಲ್ಲಿ ನೀವು ನಿಮ್ಮ ಟಿ ಆರ್ ಪಿಗಾಗಿ ಹೇಗೆ ಆಕರ್ಷಿಸಬೇಕು ಅಂತ. ಸೊ ಇಂಥದ್ದು ಜನ ನೋಡ್ತಾರೆ ಅನ್ನೋದು ಸತ್ಯ. ನೀವು ಕೇವಲ ಮಾಧ್ಯಮಗಳ ಮೇಲೆ ಹಾಕೋದ್ರ ಜೊತೆಗೆ ಸೊ ಜನ ನೋಡ್ತಾರೆ, ಜನರಿಗೆ ಕುತೂಹಲ ಜಾಸ್ತಿ. ಆ ಜನರ ಕುತೂಹಲವನ್ನು ನೀವು ಬಳಸ್ಕೊತಾ ಹೋಗೋದು. ನೀವು ನೀವು ಏನು ಗೊತ್ತಿಲ್ಲ ನಿಮ್ಗೆ, ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಈ ಸೆಕ್ಸ್ ಮ್ಯಾಗ್ಝಿನ್ ಬರ್ತಿತ್ತು ಗೊತ್ತಾ? ನೀವು ಸೆಕ್ಸ್ ರತಿವಿಜ್ಞಾನ ದರ್ಪಣ ಅನ್ನೋದು ಆಯಿತಾ, ಸುರತಿ ಅನ್ನೋದು ನನಗೆ ಅಂಥ ಪತ್ರಿಕೆಗಳು ಇನ್ನೂ ಆಗೋ ಗೊತ್ತಿದೆ. ನೀವು ಈ ಸೆಕ್ಸ್ ಮ್ಯಾಗ್ಝಿನ್ಗಳು ಸೇಲ್ ಹಾಟಾಗಿ ಸೇಲ್ ಆಗ್ತಿತ್ತು. ಆಗ ಇಂಟರ್ನೆಟ್ ಇರಲಿಲ್ಲ, ಇನ್ನೊಂದಿರಲಿಲ್ಲ. ಸೆಕ್ಸ್ ಕುತೂಹಲ, ಮನುಷ್ಯರಿಗೆ ಸೆಕ್ಸ್ ಕುತೂಹಲ ಇರೋದನ್ನು ತಣಿಸಿಕೊಳ್ಳುವುದಕ್ಕೆ ನೋಡ್ತಿದ್ರು. ಹಾಗೆ ನಗ್ನ ದೇಹಗಳನ್ನೆಲ್ಲ ಹಾಕ್ತಿದ್ರು, ಸೇಲ್ ಆಗ್ತಾಯಿತ್ತು. ಅದು ನಂತರ ಸರ್ಕಾರ ಅದನ್ನು ತಡೆಗಟ್ಟೋದಕ್ಕೆ ಮಾಡ್ತು. ಎಂಬತ್ತರ ದಶಕ ಬಂದ ಮೇಲೆ ಸೊ ಎಲ್ಲರಿಗೂ ಜನರಿಗೆ ಎಲ್ಲವೂ ಅವೈಲೇಬಲ್ ಇದೆ ಇವತ್ತು. ನೀವು ಸೆಕ್ಸನ್ನು ನೀವು ಹ್ಯಾಂಗೆ ಬೇಕಾದರೂ ನೀವು ಪಡ್ಕೋಬೋದು, ಸೆಕ್ಸ್ ಸೈಟ್ಗಳಿಂದ ಹಿಡಿದು ಪ್ರಾಬ್ಲಮ್ ಇಲ್ಲ. ಆದರೆ ಜನರ ಕುತೂಹಲವನ್ನು ಇದೇ ರೀತಿ ಸೆಕ್ಸ್ ಮ್ಯಾಗ್ಝಿನ್ನಂತೆ ಮಾರಾಟ ಮಾಡುವುದಕ್ಕೆ ನಮ್ಮ ಮಾಧ್ಯಮಗಳು ಪ್ರಾರಂಭ ಮಾಡೋದು. ಅವರು ಸ ವಿಷಯಗಳ ಆಯ್ಕೆ, ನಿರೂಪಣೆ ಪ್ರತಿಯೊಂದು ಕೂಡ ಯಾವುದೋ ಸೆಕ್ಸ್ ಮ್ಯಾಗ್ಝಿನ್ನಂತೆ, ಯಾವುದಕ್ಕೆ ಮಹತ್ವ ಕೊಡಬೇಕು ಯಾವುದಕ್ಕೆ ಮಹತ್ವ ಕೊಡಕೂಡ್ದು ಅನ್ನೋ ವಿಚಾರದಲ್ಲೂ ಕೂಡ ಒಂದು ಸೆಕ್ಸ್ ಮ್ಯಾಗ್ಝಿನ್ ಸೆಲೆಬ್ರಿಟಿ ಅಂತೀವಿ ನಾವು. ಸೆಲೆಬ್ರಿಟಿ ಇಲ್ಲದಿದ್ದ ಒಂದು ಸಂಸ್ಥೆ ಇರಲ್ಲ, I agree. But ಸೆಲೆಬ್ರಿಟಿ ಮತ್ತು ಕ್ರೆಡಿಬಿಲಿಟಿಯ ನಡುವೆ ಒಂದು ಸಮತೋಲನವನ್ನು ಕಾಪಾಡ್ಕೋಬೇಕಾಗಿದೆ ಅಂತ. ಈಗ we lost credibility we lost credibility. ಆದರೆ ಇದನ್ನು ನಾವು ಸೆಲೆಬ್ರಿಟಿ ಮೇಲೆ ನಿಂತಿದ್ದೀವಿ. ಅದು ಹ್ಯಾಂಗೆ ಹೋಗುತ್ತೆ ಅಂದರೆ, ನೀವು ಸೆಕ್ಸ್ ಮ್ಯಾಗ್ಝಿನ್ ನೋಡಿದ್ರೆ ನೀವು ಸೆಕ್ಸ್ ಮ್ಯಾಗ್ಝಿನ್ ಕ್ರೆಡಿಬಿಲಿಟಿ ನಾಶ. ಸೆಕ್ಸ್ ಮಾಡಿ ಯಾರೂ ಬಹಿರಂಗವಾಗಿ ತಗೋತಿರಲಿಲ್ಲ. ಅಂಗಡಿಗಳಿಗೆ ಹೋಗ್ಬಿಟ್ಟು ಅದು ಕೊಡಿ ಅಂತ ತಗಂತ ಆಯಿತಾ, ಅದನ್ನು ತಗೊಬಿಟ್ಟು ಸುಮ್ಮನೆ ಮುಚ್ಕೊಂಡು ಹಿಂಗೆ ಕಾಣದಿದ್ದಂಗೆ ತಗೊಂಡೋಗ್ಬಿಟ್ಟು ಆಯಿತಾ. ಒಂದೊಂದು ಮನೇಲಿ ನನ್ನ ಮಗನ ಅಪ್ಪನೂ ತಗೊಂಡು ಹೋಗ್ತಿದ್ದ, ವಯಸ್ಸಿಗೆ ಬಂದು ಮಕ್ಕಳು ತಗೊಂಡು ಹೋಗ್ಬಿಡ್ತಿದ್ದೆ. ಸೆಕ್ಸ್ ಮ್ಯಾಗ್ಝಿನ್ ಸೆಕ್ಸ್ ಮ್ಯಾಗ್ಝಿನ್ ರೀತಿ ನಾವು ಆಗೋಗ್ಬಿಟ್ಟಿದ್ದೀವಿ ಅಂತ. ನೀವು ಯಾರು ಕೇಳಿ ಮ್ಯಾಗ್ಝಿನ್, ನಾನು ಇದರಲ್ಲೇ ನೋಡಿದ್ದೀನಿ ಸೋಷಿಯಲ್ ಮೀಡ್ಯಾದಲ್ಲಿ ಸಿಕ್ಕಾಪಟ್ಟೆ ಬೈತಾರೆ ಚಾನಲ್ಗಳನ್ನ, ಬಟ್ ಅವ್ರು ಬೈಬೇಕಾದ್ರೆ ನೋಡ್ತಾರೆ, ಅವ್ನು ಚಾನಲ್ಲೇ ಅವ್ನು ನೋಡಿದರೆ ಸಾಕು. ಈ ಸಿಚುವೇಶನ್ನಿಂದ ಅದರಿಂದ ಮಾಧ್ಯಮಕ್ಕೆ ಹೊಣೆಗಾರಿಕೆ ಬರಬೇಕಾಗಿದೆ, ರೆಸ್ಪಾನ್ಸಿಬಿಲಿಟಿ ನಮಗೆಲ್ಲ ಹೊಣೆಗಾರಿಕೆ ಬರಬೇಕಾಗಿದೆ. ನಮಗೆ ಸಮಾಜದ ಬಗ್ಗೆ ಒಂದು ಕನಸಿರಬೇಕು, ಈ ಸಮಾಜ ಹೇಗೆ ಇರಬೇಕು ಹಾಗಿರಬೇಕು. ಆದ್ದರಿಂದ ಕೆಲವು ವಿಚಾರಕ್ಕೆ ನಾವು ಸ್ಯಾಕ್ರಿಫೈಸ್ ಮಾಡಬೇಕಾಗ್ತದೆ. ಮಾಧ್ಯಮ ಹಂತಕ್ಕೆ ಬರಬೇಕು ಅಂತ ಬಯಸುವವನ್ನ.
ನಿಜ, ಮಾಧ್ಯಮ ಅಂತ ಹಂತಕ್ಕೆ ಬರಲಿ ಆಶಿಸ್ತಾ ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ನಮಗೂ ಧನ್ಯವಾದಗಳು. ಎಸ್ ಪ್ರಿಯ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಸುದ್ದಿ ಮತ್ತು ವಿಶ್ಲೇಷಣೆ ಸಂವಾದ. ಮತ್ತೆ ಬರ್ತೀವಿ, ಇನ್ನೊಂದು ವಿಚಾರದ ಬಗ್ಗೆ ಮಾತಾಡ್ತೀವಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.